ವೀರ್ಯ ಗುಣಮಟ್ಟ ಹೆಚ್ಚಿಸಲು ವೈದ್ಯರ ಸಲಹೆ ಅಂತ ಅಂದರೆ ನೀವು ಅವ್ರಿಗೆ ಏನು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀರಿ?
ಈಗ ಯಾವುದೇ ಒಂದು ಪತಿ ಪತ್ನಿಯರು ಬಂಜೆತನದ ಪರೀಕ್ಷೆಗೆ ಬಂದಾಗ ಬಹಳ ಸುಲಭವಾಗಿ ಮಾಡುವಂಥ ಒಂದು ಪರೀಕ್ಷೆ ಪುರುಷರಲ್ಲಿ ಅಂದರೆ ಒಂದು ವೀರ್ಯದ ಪರೀಕ್ಷೆ. ಯಾಕಂದರೆ ಹೆಂಗಸರಲ್ಲಿ ನಾವು ಪರೀಕ್ಷೆ ಮಾಡಬೇಕಾದ್ರೆ ನಾನಾ ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ, ದೇಹಕ್ಕೆ ತೊಂದರೆ ಮಾಡಿ ಪರೀಕ್ಷೆ ಮಾಡಬೇಕಾಗತ್ತೆ. ಗರ್ಭಕೋಶದ ಪರೀಕ್ಷೆ, ಅಂಡಾಣುವಿನ ಪರೀಕ್ಷೆ, ಅಥವಾ ಟ್ಯೂಬ್ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡೋ ಪರೀಕ್ಷೆ, ಹಾರ್ಮೋನುಗಳ ಪರೀಕ್ಷೆ, ಈ ರೀತಿ ಹೆಂಗಸರಲ್ಲಿ ನಾನಾ ಥರದ ಪರೀಕ್ಷೆಗಳು ಮಾಡಬೇಕಾಗತ್ತೆ. ಆದರೆ ಬಹಳ ಮುಖ್ಯವಾದ ಸುಲಭವಾದ ಒಂದು ಪರೀಕ್ಷೆ ಪುರುಷರಲ್ಲಿ ಅಂದರೆ ಅದು ವೀರ್ಯದ ಪರೀಕ್ಷೆ. ಈ ವೀರ್ಯದ ಪರೀಕ್ಷೆ ನಾವು ಮಾಡಿದಾಗ ಅದರೊಳಗೆ ಸಾಮಾನ್ಯವಾಗಿ ನಾವು ನೋಡೋದು ಅದರ ಸಂಖ್ಯೆ ಎಷ್ಟಿದೆ, ಮತ್ತು ಅದರ ಗುಣಮಟ್ಟ ಹೇಗಿದೆ, ಎಷ್ಟು ಪ್ರಮಾಣದಲ್ಲಿ ವೀರ್ಯ ಹೊರಗೆ ಬರ್ತಾ ಇದೆ, ಮತ್ತು ಆಕಾರ ಗಾತ್ರ ಅದರೊಳಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ, ಮತ್ತು ಅದರದ್ದು ಚಲನೆ, ಈ ಒಂದು ಸಂಖ್ಯೆ, ಚಲನೆ, ಆಕಾರ, ಗಾತ್ರ, ಮತ್ತು ಇತರೆ ಅದರೊಳಗೆ ಏನಾದರೂ ಸೋಂಕಿನ ಪ್ರಮಾಣ, ಪಸ್ ಸೆಲ್ಸು, ಇನ್ಫೆಕ್ಷನ್ನು ಈ ಥರ ಏನಾದರೂ ಇದೆಯಾ ಅಂತ ಇದೆಲ್ಲನೂ ಕೂಡ ನಾವು ಪೂರ್ಣವಾಗಿ ಪರೀಕ್ಷೆ ಮಾಡ್ತೀವಿ. ಅಂಥ ಸಮಯದಲ್ಲಿ ನಾವೇನಾದರೂ ಒಂದು ಸ್ವಲ್ಪ ಕಡಿಮೆ ಗುಣಮಟ್ಟದ ವೀರ್ಯಾಣು ಇದೆ ಅಂದಾಗ ಅವರಿಗೆ ನಾವು ಏನು ಕಾರಣದಿಂದ ಈ ಥರ ಆಗ್ತಾ ಇದೆ ಅಂತ ನೋಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡೋದಕ್ಕೆ ಖಂಡಿತ ಸಾಧ್ಯ ಇದೆ. ಬಹಳಷ್ಟು ಜನರಲ್ಲಿ ಇದು ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ತುಂಬ ಕಡಿಮೆ ಇದ್ದಾಗ ವೀರ್ಯಾಣುಗಳ ಸಂಖ್ಯೆ ಅದು ಬಹಳಷ್ಟು ಕಡಿಮೆ ಇದ್ದು ಯಾವುದೇ ರೀತಿ ಚಿಕಿತ್ಸೆಗೆ ಕೂಡ ಅದು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ ಅಂದಾಗ ಅಂಥವರಲ್ಲಿ ಕೂಡ ಕೆಲವೇ ಕೆಲವು ಉತ್ತಮ ಗುಣಮಟ್ಟದ ವೀರ್ಯಾಣುಗಳಿದ್ದರೂ ಕೂಡ ಅವರಿಗೆ ಬಂಜೆತನದ ಚಿಕಿತ್ಸೆ ಕೊಡೋದಕ್ಕೆ ಮತ್ತು ಮಕ್ಕಳಾಗೋದಕ್ಕೆ ಸಾಧ್ಯತೆಗಳು ಒಂದಲ್ಲ ಒಂದು ಮೆಥಡಲ್ಲಿ ಖಂಡಿತ ಇದ್ದೇ ಇದೆ.